ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾದ ಕೆ ಸುಧಾಕರ್ ಪರ ಸೋಂಪುರ ಹೋಬಳಿಯಾದ್ಯಂತ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದಿಂದ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ಹಾಗೂ ಬಿಜೆಪಿ ಹೋಬಳಿ ಅಧ್ಯಕ್ಷರಾದ ಮುರಳೀಧರ್ ಹಾಗೂ ಜೆಡಿಎಸ್ ಹೋಬಳಿ ಅಧ್ಯಕ್ಷರಾದ ಮೋಹನ್ ಕುಮಾರ್, ಬಿಜೆಪಿ ಮಾಜಿ ಶಾಸಕರಾದ ಎಂವಿ ನಾಗರಾಜು ಹಾಗೂ ಜೆಡಿಎಸ್ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ನೇತೃತ್ವದಲ್ಲಿ ಸೋಂಪುರ ಹೋಬಳಿಯಾದ್ಯಂತ ಅದ್ದೂರಿಯಾಗಿ ಪ್ರಚಾರ ಕೈಗೊಂಡರು.
ನೀವು ಈಸ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಓಟ್ ಹಾಕ್ಬಾರ್ದು ಬಂಧುಗಳೇ. ಬೇಕಾದ್ರೆ ದುಡ್ಡು ಇಸ್ಕೊಳ್ಳಿ, ಹಂಗಾಮಿ ದುಡ್ಡು ಇಸ್ಕೊಳ್ಳಿ, ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕ್ಬೇಕು ಅಂತಕ್ಕಂಥ ನಿಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾಳೆ ಒಂದನೇ ಯಾರು ಕೂಡ ಯಾಮಾರಬಾರ್ದು. ನಾಳೆ ಒಂದನೇ ಕೂಡ ಯಾರು ಯಾಮಾರದೆ ಇನ್ನು 5-6 ವರ್ಷಗಳ ಕಾಲ ನಾವು ಇದೇ ನೋವಿನ ಸ್ಥಿತಿನ ಅನುಭವಿಸಬೇಕಾಗ್ತದೆ. ಆ ಕಾರಣ ನೀವೆಲ್ಲ ಇವತ್ತೆಲ್ಲ ಮನೆ ಮನೆ ಹೋಗಿ ವಿಚಾರಧಾರೆಗಳು ತಿಳಿಸಿ, ಇಲ್ಲ 2000 ರೂಪಾಯಿ ಮಾರಾಟ ಆಗಿದೆ ನಾವು, ಕುಕ್ಕರಿಗೆ ಮಾರಾಟ ಆಗಿದೆ ನಾವು, ಬಾಡಿಗೆ ಮಾರಾಟ ಆಗಿದೆ ನಾವು, ಕುಡಿದು ಹೊರ ಹೋಗ್ತೀವಿ ನಂಗಿದ್ರೆ ನಿಮ್ ಮನೆ ಬರ ಅಂತ ಬಿಟ್ಬಿಡ್ತೀವಿ. 70 ವರ್ಷದಿಂದ ಏನು ಕಿತ್ತೇರಕ್ಕಾಗತ್ತೆ ಕಾಂಗ್ರೆಸ್ನವ್ರಿಗೆ. ಕೇವಲ 10 ಹತ್ತು ವರ್ಷ ಬಂದಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಬಂಧುಗಳೇ. ಈ 10 ವರ್ಷ ಬಂದಿರತಕ್ಕಂಥದ್ದು ನಿಮ್ಮಲ್ಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಿಮ್ಮಲ್ಲಿ ಸತ್ಯ ಇದ್ದಿದ್ರೆ 70 ವರ್ಷದಲ್ಲಿ ಬಡತನ ನಿರ್ಮೂಲನೆ ಮಾಡಬೇಕಾಗಿತ್ತು. ಇವತ್ತು 5 ರೂಪಾಯಿ 1000 ರೂಪಾಯಿಗೋಸ್ಕರ ಜನಗಳು ಕೈ ಹೊಡ್ತಾರೆ ಅಂದ್ರೆ ಮತ್ತೆ 70 ವರ್ಷ ಭಾರತ ಕಾಂಗ್ರೆಸ್ ಸರ್ಕಾರ ಏನ್ ಸಾಧನೆ ಮಾಡ್ತು ಅಂತಕ್ಕಂಥದ್ದನ್ನ ನೀವೇ ಪ್ರಶ್ನೆ ಮಾಡಿ. ನಮಗೆ ಸಿಕ್ಕಿರ್ತಕ್ಕಂಥದ್ದು ಕೇವಲ 10 ವರ್ಷ ಅಷ್ಟೇ. ಕಾಂಗ್ರೆಸ್ ಅವರೇ ಹೇಳ್ತಾರೆ 70 ವರ್ಷ ದೇಶ, 70 ವರ್ಷ ದೇಶ ಆಳಿದ್ರು ಕೂಡ ಬರ್ತಾನೆ ಹಂಗೆ ಐತಲ್ರಿ. 70 ವರ್ಷ ದೇಶ ಆಳಿದ್ರು ಕೂಡ 1000 ರೂಪಾಯಿಗೋಸ್ಕರ ಜನ ಕೈ ಹೊಡ್ತಾರೆ ಇವತ್ತು, 500 ರೂಪಾಯಿಗೋಸ್ಕರ ಜನ ಕೈ ಹೊಡ್ತಾರೆ ಇವತ್ತು, ಮನೆ ಇಲ್ಲ ಅಂತ ಗೋಳಾಡ್ತಾರೆ ಇವತ್ತು. 70 ವರ್ಷ ಏನ್ ಕಿತ್ತರ ಹಾಕಿದ್ರೆ ಹಂಗಾರೆ ಕಾಂಗ್ರೆಸ್ನವ್ರು ನೀವಾಗಾದ್ರೆ? ಅದಕ್ಕೋಸ್ಕರ ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, 10 ವರ್ಷದಲ್ಲಿ ಮೋದಿ ಅವರನ್ನು ಬದಲಾವಣೆ ಮಾಡ್ಬೇಕು ಅಂದ್ರೆ ಇನ್ನು 15 ವರ್ಷ 25 ವರ್ಷ ಸಾಕು. ಬೇಕಾದ್ರೆ ಆಮೇಲೆ ಜನ ತೀರ್ಮಾನ ತಗೊಂತಾರೆ, ದುಡ್ಡು ಬೇಡ ಕಾಸು ಬೇಡ, ಜನ ಅಭಿವೃದ್ಧಿ ಯಾರಾಗ್ತಾರೆ ಆ ಕಡೆಗೆ ಮತ ನೀಡಂತ ಟೈಮ್ ಬಂದೇ ಬರ್ತದೆ. ಅಂತ ಸಮಯನ ಭಾರತೀಯ ಜನತಾ ಪಾರ್ಟಿ ತಂದೇ ತರ್ತದೆ. ಇವತ್ತು ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿ ಅವರು ಇವತ್ತು ಯಾಕೆ ನಿರ್ಧಾರ ತಗೊಂಡ್ರು? ದೇವೇಗೌಡರು 91 ವರ್ಷ ಇಲ್ಲ ಭಾರತೀಯ ಜನತಾ ಪಾರ್ಟಿಗೆ ನಿರ್ಧಾರ ಮಾಡಬೇಕು, ಇವತ್ತು ದೇಶ ಸುಭದ್ರವಾಗಿರ್ಬೇಕು ಅನ್ನೋಕೆ ಭಾರತೀಯ ಜನತಾ ಪಾರ್ಟಿ ಅವಶ್ಯಕತೆ ಅಂತೇಳಿ ಆ ವೃತ್ತ ವಯಸ್ಸಲ್ಲೂ ಕೂಡ ಸಹಜ ಸ್ಥಿತಿಯಲ್ಲೂ ಕೂಡ ದೇವೇಗೌಡರು ತೀರ್ಮಾನ ತಗೊಂಡ್ರೆ ಇಂಥ ಯುವಕರು ಯಾಕೆ ತೀರ್ಮಾನ ತಗೊಂಬಾರ್ದು ಅಂತೇಳಿ ನೀವೆಲ್ಲ ತೀರ್ಮಾನ ತಗೋಬೇಕಾಗ್ತದೆ ಬಂಧುಗಳೇ. ಆ ಕಾರಣ ಇಂಥ ಎಲ್ಲಾ ವ್ಯವಸ್ಥೆಗಳು ಕೂಡ ಉತ್ತರ ಕೊಡ್ಬೇಕಾದ್ರೆ ಈ MLA, ಈ ಕ್ಷೇತ್ರ ಶಾಸಕರು ಏನು ನಡೀತಾ ಇಲ್ಲ ಅಂತಕ್ಕಂಥ ಶಕ್ತಿ ನಾವೆಲ್ಲ ತೋರಿಸ್ಬೇಕಾದ್ರೆ ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳಲ್ಲಿ ನಾನು ಅವತ್ತು ಚಾಲೆಂಜ್ ಮಾಡಿದ್ದೀನಿ. ನಾವೆಲ್ಲ ಕೂಡ ಸೇರಿ 25,000 ಅಂತರಗಳಿಂದ ನಾವು ಈ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಓಟ್ ಕೊಟ್ಟೇ ಕೊಡ್ತೀವಿ ಅಂತೇಳಿ ನಿಮ್ಮಲ್ಲಿ ಕೈ ಜೋಡಿಸಿ ಮನೆ ಮಾಡ್ತೀನಿ, ಹೆಸರು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರೂ ಕೂಡ ಕೇಳಲಿಕ್ಕೆ ಬಯಸ್ತೀನಿ ಬಂದ್ರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂಧುಗಳೇ, ಈ ಚುನಾವಣೆ ಕೇವಲ 20 ಗಂಟೆ ಇರ್ಬೋದಾರ ಬಹುಶಃ. ಇದು ಪ್ರಚಾರಕ್ಕೆ ಕೇವಲ 2 ಅವರ್ ಮಾತ್ರ ಇರೋದ್ರಿಂದ ಇವತ್ತು ಸೋಂಪುರದಲ್ಲಿ ಬಹಳ ಅದ್ಭುತವಾಗಿ ಮೋಹನ್ ಕುಮಾರ್ ಮತ್ತು ಮಧು ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಮುಖಂಡತ್ವದಲ್ಲಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸಿದ್ರೆ ನಿಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು, ನಾಗರಾಜ್ ಅವರು, ಸಪ್ತಗಿರಿ ಅವರು, ಮೋಹನ್ ಕುಮಾರ್, ಹಲವಾರು ಜನ ಈ ಕಾರ್ಯಕ್ರಮದಲ್ಲಿ, ಗಂಗಣ್ಣ ಅವರು, ಪುಟ್ಟಣ್ಣ, ಹಲವಾರು ಜನ ಕೂಡ ಈ ಕಾರ್ಯಕ್ರಮದಲ್ಲಿ ಅವರೇ. 20 ಗಂಟೆವರೆಗೆ ಈ ದೇಶದ ಪ್ರಧಾನಿ ಯಾರು ಅಂತಕ್ಕಂಥ.
ಅದನ್ನ ನಾವೆಲ್ಲರೂ ಕೂಡ ಆಯ್ಕೆ ಮಾಡುವಂತ ಹಕ್ಕು ಡಾಕ್ಟರ್ ಬಾಬಾ ಸಾಹೇಬ್ರು ಎಲ್ಲರೂ ಕೂಡ ಕೊಟ್ಟವ್ರೆ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ, ಇವತ್ತು ಈ ದುರಾಡಳಿತ, ಈ ಬಿಟ್ಟಿ ಬಾಕಿಗಳ ಪರವಾಗಿ ನೀವು ಯಾರು ಕೂಡ ಮತ ನೀಡಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿ ಮನವಿ ಬಂಧುಗಳೇ. ಆದ್ರೆ ಒಂದು ನಿಮ್ಮಲ್ಲಿ ಕೇಳಿ ಬಯಸ್ತೀನಿ, ನಾಳೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ನಾಳೆ ನೈಟ್ಗೆ 500 1000 ರೂಪಾಯಿನ ಕೊಟ್ಟು ನಿಮ್ಮನ್ನ ಖರೀದಿ ಮಾಡಕ್ಕೆ ಅಂತ ಬರ್ತಂದ್ರೆ, ನೀವು ಕೇವಲ 500 ರೂಪಾಯಿಗೆ 1000 ರೂಪಾಯಿಗೋಸ್ಕರ ತಮ್ಮ ಮತಗಳನ್ನ ಮಾರಾಟ ಮಾಡ್ಕೊಂಡು ಓಟ್ ಹಾಕಿದ್ರೆ ಇನ್ನು ಅದರಲ್ಲಿ ಏನ್ ಸಾಧ್ಯ ಮಾಡ್ಲಿಕ್ಕೆಲ್ಲ ಸಾಧ್ಯ? 500 ರೂಪಾಯಿಂದ ಏನ್ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ? 1000ನೇ ಕೊಡ್ಲಿ, 5000ನೇ ಕೊಡ್ಲಿ, ಇದರಿಂದ ನೀವೆಲ್ಲರೂ ಉದ್ಧಾರ ಆಗ್ತೀವಿ, ನಾವು ಒಳ್ಳೆ ಮನೆ ಬದುಕು ಕಟ್ಕೋತೀವಿ, ನಾವು ಬದುಕು ಕಟ್ಕೋತೀವಿ ಅನ್ನಂಗೆ ರೀಸ್ಕೊಂಡು ಓಟ್ ಹಾಕಿ ನಂದೇನು ಅಭ್ಯಂತರ ಇಲ್ಲ ಬಂಧುಗಳೇ. ಅವ್ರು ಕಾಸು ಕೊಡ್ತಾರೆ, ತಿರ್ಗಾ ಅಂತ ಮೇಲೆ ಅಧಿಕಾರ ಚಲಾವಣೆ ಮಾಡ್ತಾರೆ. ಹೋದ್ ಸತಿ ಶಾಸಕರು ಹೆಂಗೆದ್ರು ಮತ್ತೆ ಕುಕ್ಕರ್ ಕೊಟ್ರು, ಕಾಸು ಕೊಟ್ರು, ಓಟ್ ಹಾಕ್ಬಿಟ್ರಿ. ಪಾಪ ಅಭಿವೃದ್ಧಿ ಮಾಡೋರು ಆ ಕಡೆ ಈ ಕಡೆ ಎಡಗೈ ಬಲಗೈಲಿ ನಿಂತವ್ರೆ, ಅವ್ರು ಮರ್ತೇ ಬಿಟ್ರಿ ನಮ್ಮ ಈ ತಾಲೂಕಿನ ಜನ. ಇವತ್ತು ಅವರು ಕೇವಲ 500 1000ಕ್ಕೋಸ್ಕರ ಮಾರ್ಕೊಂಡು ಇವತ್ತು ನಮ್ಮಲ್ಲಿ ಯಾವ ರೀತಿ ದಬ್ಬಾಳಿಕೆ ಮಾಡ್ತಾವ್ರೆ. ಕೇವಲ ನಿನ್ನೆ ದಿವಸ ಒಂದು ನಿನ್ನೆ ಘಟನೆ ಹೇಳಿ ಬಯಸ್ತೀನಿ. ಬಿಲ್ಲಿಂಗ್ ಕೋಟೆ ಒಳಗೆ ನಮ್ಮ ಕಾರ್ಯಕರ್ತರು ನಮ್ಮನ್ನೆಲ್ಲ ಸ್ವಾಗತ ಮಾಡ್ಬೇಕು ಅಂತ ಹೇಳಿ ಬಹಳ ಅದ್ದೂರ ಕಟ್ಟಿರ್ತಕ್ಕಂಥ ಬಾವುಟ ಕಳಿಸಿ ಅಲ್ಲಿ ತಮಟೆ ಹೊಡಿತಿ, ಪಟಾಕಿ ಹೊಡಿಬಾರ್ದು ಅಂತ ಹೇಳಿ ಪೊಲೀಸರು ಹಾಕಿ ಈ ಕ್ಷೇತ್ರ ಶಾಸಕರಲ್ಲಿ ದಬ್ಬಾಳಿಕೆ ಮಾಡಿದವರೆ ಬಂಧುಗಳೇ. ಇಂಥ ದುಂಡಾವರ್ತಿಗೆಲ್ಲ ಕೇವಲ ಇನ್ನ ಜೂನ್ 4ನೇ ತಾರೀಕಿನ ಮೇಲೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮವರ ಸಂಸದರಾಗ್ತಾರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಆದೇ ಆಗ್ತಾರೆ. ಅವಾಗ ಏನು ಅಂತಕ್ಕಂಥ ಉತ್ತರನ ಕೊಡ್ಲಿಕ್ಕೆ ಬಯಸ್ತೀವಿ ಬಂಧುಗಳೇ. ಇನ್ನು ನಾವೇನ್ ಮಾಡ್ತಾ ಇದ್ದಲ್ಲಿ ಇಂಥ ಸಣ್ಣ ಸಣ್ಣ ವಿಚಾರಗಳನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾರೆ. ಹೇಳ್ತಾರೆ ಪಾಪ, ಹೇಳ್ತಾರೆ ನೋಡ್ಬೇಕಾದ್ರೆ ಪಕ್ಷದ ಮುಖಂಡರುಗಳು, ನಾವೆಲ್ಲರೂ ಕೇಸ್ ಹಾಕ್ಸಿದೀವ, ನಾವ್ ಯಾರ ಮೇಲೆ ದಬ್ಬಾಳಿಕೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ ಸ್ವಾಮಿ. ನಿನ್ನೆ ಬಿಲ್ಲಿಕೋಟೆ ಮಾಡಿದ್ದೇನು ಧರ್ಮರಾಯನ ಅಲ್ಲಿ ಧರ್ಮರಾಯ ಕತೆ ಮಾಡೋಣ ಅಲ್ಲಿ ಏನತ್ತು ಬಂದು ಸಮಂಜಸ ಮಾಡ್ಕೊಟ್ರ? ನಿಮ್ಮ ಇಂಥ ಸಣ್ಣ ಸಣ್ಣಲ್ಲೇ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆಗಳು ಇರತಕ್ಕಂಥದ್ದು ಇಲ್ಲೇ ಗೊತ್ತಾಗುತ್ತೆ. ಆದ ಕಾರಣ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯಾವ ಬಿಟ್ಟಿ ಭಾಗ್ಯ ಒಂದು ಯಾರು ಕೂಡ ಉದ್ಧಾರ ಆಗ್ಲಿಕ್ಕಾಗಲ್ಲ. ಕೊಟ್ಟಿದ್ದಕ್ಕಂತ ತಗೊಳ್ಳಿ. ಬಟ್ ನಾಳೆ ನಾನು ನಿನ್ನೆಯಿಂದ ಇವತ್ತು ಇದು ಅದನ್ನ ಹೇಳ್ತಾ ಇದ್ದೀನಿ, ಇವತ್ತು ಬೇಕಾದ್ರೆ ನಮ್ಮ ಲೋಕಸಭಾ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿಗೆ ಮತ್ತು ನಮ್ಮ MLAಗಳಿಗೆ, ನಮ್ಮ ಮುಖಂಡರುಗಳಿಗೆ ಎಲ್ಲರಿಗೂ ಹೇಳ್ತೀನಿ, ನಾವ್ ಯಾರು 1 ರೂಪಾಯಿ ದುಡ್ಡು ಕೊಡಲ್ಲ, ನೀವು ಕೊಡ್ಬೇಡಿ. ನೀವು 1000 ರೂಪಾಯಿ ತಂದ್ರೆ ಸಾಕು ನಮ್ಮ ತಾಲೂಕಿಗೆ. ನಾವು ಸೇರ್ಬೇಕಾದ್ರೆ ಯಾರು ಓಟ್ ಹಾಕ್ತಾರೆ, ಓಟ್ ಹಾಕ್ತಾರೆ ಜನ. ನೀವು ದುಡ್ಡು ಹಂಚಬಾರ್ದು. ರಕ್ಷಾರಾಮಯ್ಯಂದು ಈ ರಾಜ್ಯಕ್ಕೆ ದೇಶಕ್ಕೆ ಏನೂ ಕೊಡುಗೆ ಇಲ್ಲ. ದುಡ್ಡು ಅಂತ ಕರ್ಕೊಂಬಂದಿಲ್ಲಿ ಬಲಿಪಶು.
ಸೀಲು ಇಲ್ಲ ಅಂದ್ರೆ ಇಲ್ಲ, ಹಂಗ್ ನಡೀತಾ ಇದೆ ಸರ್ಕಾರ. ಹಿಂದೆ ನಮ್ ಪ್ರಧಾನ ಮಂತ್ರಿಗೆ ಏನು ಇವತ್ತೇನ್ ಗೌರವ ಇದೆ ಅಂತ ಗೊತ್ತಾಗಿದ್ದು ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಗೆದ್ಮೇಲೆ. ಪ್ರಧಾನ ಮಂತ್ರಿಗೆ ಏನ್ ಗೌರವ ಅಂತ ಇದೆ ಅಂತ ಗೊತ್ತಾಗಿದ್ದು ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಗೆದ್ಮೇಲೆ ಗೊತ್ತಾಗಿದ್ದು. ತೆಗಿಸ್ಲಿಲ್ಲ ಅದು ಯಾಕೆ ರಿಸರ್ಚ್ ಇಲ್ಲ? ನಮ್ ಟ್ಯಾಕ್ಸ್ ಬೇಕಾಯ್ತು ಕಾಶ್ಮೀರ ಅಭಿವೃದ್ಧಿಗೆ, ಕಾಶ್ಮೀರದಲ್ಲಿರೋರು ಉದ್ಧಾರ ಆಗಕ್ಕೆ. ನಮ್ ಸರ್ಕಾರ ನಮ್ದು ಅಧೀನ ಅವ್ರಿಗೆ ಬೇಕಾಗಿರ್ಲಿಲ್ಲ. ಹಂಗಾಗಿ ದಯವಿಟ್ಟು ಹೇಳ್ತಾ ಇದೀನಿ ಕೇಳ್ರಿ, ಇವತ್ತು ದಯವಿಟ್ಟು ಯಾವುದೇ ವಿಚಾರ ಆಗ್ಲಿ, ಎಂತ ದೇಶ ಗಡಿ ಕಾಯೋ ವಿಚಾರದಲ್ಲಾಗ್ಲಿ, ನಮ್ ಸ್ನೇಹಿತರೆ ಅವನು ಇವತ್ತನು ಮಣಿಪುರದಲ್ಲಿ ಅವನು ನಮ್ ಸ್ನೇಹಿತ ಸಿದ್ದರಾಜು ಅಂತ. ಇದರಿಂದ ಅಲ್ಲೇನಾದ್ರು ಗಲಭೆ ಆದ್ರೆ ಶೂಟೆಡ್ ಆರ್ಡರ್ ಇರ್ಲಿಲ್ಲ, ಅವ್ರು ಬಂದೂಕ್ ತಲ್ಲೋಡಿದ್ರು ಸುಮ್ಮನೆ ನಿಂತ್ಕೋಬೇಕಾಯ್ತು. ಆದ್ರೆ ಇವತ್ತು ಹಂಗಿಲ್ಲ, ನಮ್ ದೇಶ ವಿರೋಧಿ ಮಾತಾಡ್ರೆ ಶೂಟ್ ಅಂಡ್ ಆರ್ಡರ್ ಐತೆ. ದಯವಿಟ್ಟು ಯೋಚನೆ ಮಾಡಿ ಓಟ್ ಹಾಕಿ. ಸೀರಿಯಲ್ ನಂಬರ್ 4 26/4/2024 ನಡೆಯುವ ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿಯಾದಂತ ಡಾಕ್ಟರ್ ಸುಧಾಕರ್ ಅವರಿಗೆ ಮತವನ್ನು ನೀಡಿ ಜಯಶೀಲನನ್ನಾಗಿ ಮಾಡಬೇಕಂತ ನನ್ನ ಪ್ರಾರ್ಥನೆ.
ಮಾರ್ಕೊಂಡು ಹೂವು ಹಣ್ಣು ಮಾರ್ಕೊಂಡು ಜೀವನ ಮಾಡ್ತಿರೋ ಆ ಅಂಗಡಿಗಳನ್ನ ಯಾವ ತರ ಒಂದು ಕಿತಾಪತಿ ಮಾಡಿ, ಯಾವ ತರ ತೊಂದರೆ ಮಾಡಿ ಅವ್ರಿಗೆ ಎಷ್ಟು ಕಷ್ಟ ಕೊಡ್ತಾ ಇದೆ ಅನ್ನೋದು ಕಣ್ಮುಂದೆ ಕಾಣ್ತಾ ಇದೆ. ಅವರ ಒಂದು ನೋವು, ಅವರ ಒಂದು ಶಾಪ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಟ್ಟೆ ತಟ್ಟುತ್ತೆ. ಹಾಗಾಗಿ ಎಲ್ಲ ಕಾರ್ಯಕರ್ತರು, ಬಡವರು, ದೀನ ದಲಿತರು ಎಲ್ಲರೂ ಸಹ ಈ ನಮ್ಮ ಬಿಜೆಪಿ ಪಕ್ಷದ ಕೆ ಸುಧಾಕರ್ ಅವರಿಗೆ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಅವರನ್ನು ಅತಿ ಹೆಚ್ಚಿನ ಹತ್ಯೆ ಮಾಡಿದ್ರು, ಎಲ್ಲ ಪಕ್ಷದ ರಾಜಕೀಯ ಮಾಡಿದ್ರು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಮಾಡಬೇಕಂತ ಈ ಅಗಾಧವಾದ ಕೆಲಸಗಳನ್ನ ಜನ ನಿಂತ್ಕೊಳ್ಳಕ್ಕಾಗಲ್ಲ.
ಇವ್ರನ್ನ ಕೈ ಬಲಪಡಿಸಬೇಕು ಅಂದ್ರೆ ಎಲ್ಲ ಒಗ್ಗಟ್ಟಾಗಿ ನಾವು ಈ ಕೆಲಸವನ್ನು ಮಾಡಬೇಕು. ದಯವಿಟ್ಟು ಎಲ್ಲ ನಾಳೆ 26ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಒಗ್ಗೂಡಿ ನಮ್ಮ ತಾಲೂಕಿನಲ್ಲಿ 25,000 ಲೀಡ್.
ಅದೇ ಈಗ 150 ಜನದ ಅನ್ನ ತಿನ್ಕೊಂಡ್ರೆ ಇರೋಕೆ ಯಾರೋ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಬಂದು ಇವತ್ತು ನಿಮಗೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ರೆ ನಾವು ಹಿಂಗ್ ಮಾಡಿದೀವಿ ಹಂಗ್ ಮಾಡಿದೀವಿ ಅಂತ. ಬಡವ್ರ ಮೇಲೆ ಹೊಡೆಯೋರು ಕಾಂಗ್ರೆಸ್ ಅವರು, ತಿಳ್ಕೊಳ್ಳಿ ಹೇಳ್ತಾ ಇದೀನಿ, ಕಾಂಗ್ರೆಸ್ ಅವರು. ಇಲ್ಲಿ ನಮ್ಮ ಮುಂದೆ ನಡೆದಿರೋ ವಿಚಾರ ತಿಳ್ಕೊಳ್ರಿ. ಇಲ್ಲಿ ಎಷ್ಟು ಜನ ಇದ್ರು ಅಂಗಡಿ ಕಂಡು ಅಂಗಡಿ ಕಂಡು ಅನ್ನ ಮಾಡ್ಕೊಂಡು ಯಾರ್ಯಾರ ಜೀವನ ಮಾಡ್ತಾರೆ ಅವ್ರಿಗೆಲ್ಲ ನಾವು ಬೆಂಕಿ ಇಟ್ಬಿಟ್ಟು ಓಡಿಸ್ಬಿಟ್ಟು ಇವತ್ತು ಅವ್ರ ಅಂಗಡಿ ಮುಂದಗಡೆ 3 ಅಂಗಡಿಗೆ 1 ಲಕ್ಷ ಬಾಡಿಗೆ. ಯೋಚನೆ ಮಾಡ್ಬೇಕು ನೀವೆಲ್ಲರೂ. ದಯವಿಟ್ಟು ಹೇಳ್ತಾ ಇದೀನಿ, ಯೋಚನೆ ಮಾಡಿ ಓಟ್ ಹಾಕ್ರಿ. ಮತ ಬಂದವರೇ, ಕೆಲಸ ಮಾಡಿ ಓಟ್ ಕೇಳ್ತಾ ಇರೋದು, ಕೆಲಸ ಮಾಡಿ ಓಟ್ ಕೇಳ್ತಾ ಇರೋದು. ಇದೇ ಹೈವೇ 10 ವರ್ಷದಿಂದ ಯಾವ ರೀತಿ ಇತ್ತು ಹೈವೇ, ಎಷ್ಟು ಜನ ಅಮಾಯಕರು ಪ್ರಾಣ ಕತ್ತಕೊಂಡಿದ್ರು ಇಲ್ಲಿ.
ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಜಿ ಕಿ.